<laughs> ಯವ್ವ, ಎಷ್ಟು ಕಾಮಿಡಿ ಮಾಡ್ತಾಳೆ ಈಕಿ, ಎಷ್ಟ್ ಚಂದ ಮಾತಾಡ್ತಾಳಲ್ಲ ಈಕಿ. <laughs> ಈಕಿ ವಿಡಿಯೋ ಅಂತೂ ನಂಗೆ ಭಾಳ ಇಷ್ಟ ನೋಡು, ಎಷ್ಟು ಚಂದ ಮಾತಾಡ್ತಾಳಲ್ಲ ಈಕಿ. <laughs> ವಾ, ಈಕೆ ಡ್ಯಾನ್ಸ್ ಮಸ್ತ್ ಮಾಡ್ತಾಳ ಈಕಿ, ಭಾರಿ ಚಂದ ಮಾಡ್ತಾಳ ನೋಡು, ಎಷ್ಟು ಚಂದ ಮಾಡ್ತಾಳಲ್ಲ. ಕೈ ನೋಡು, ಕಾಲ್ ನೋಡು, ಹೆಂಗ್ ಒಳ್ಳಾಡ್ತಾಳು. ಬಾ ಬಾ, ಮಸ್ತ್ ಮಾಡ್ತಾಳ ಬಿಡು ಡ್ಯಾನ್ಸ್. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಆಹಾ, ಮಸ್ತ್ ಮಾಡ್ತಾಳ ಡ್ಯಾನ್ಸ್. ಕೈಯಾಗ ನೋಡು ಎಷ್ಟು ಚಂದ ಇಟ್ಕೊಂಡಾಳ ಬಳಿ. ಇವೇನಿವು ಹೊಸ ನಮೂನಿ ಬಂದವನ ಇವು ಬಳಿ? ಈ ತರಸ್ಬೇಕು ನೋಡ್ ನಾನು, ಎಂತ ಚಂದ ಕಾಣಕತ್ತಾವ ಆಕಿಗೆ. ಆಕಿಗೆ ಅಟ್ಟ ಚಂದ ಕಾಣಕತ್ತಾವ ಅಂದ್ರೆ ಇನ್ ನನಗೆ ಹೆಂಗ್ ಕಾಣಿಸ್ಬಾರ್ದು? ನನಗಂತೂ ಮಸ್ತ್ ಕಾಣಿಸ್ತಾವು. ತಡಿ ತಡಿ, ಇದನ್ನ ನೋಡಿ ಇಟ್ಕೊಳ್ಳೋನು ಎಂತ ಬಳಿ ಅಂತ ಹೇಳಿ ಅಂತ ಸೇಮ್ ಟು ಸೇಮ್ ತರ್ಸಾಕ್ ಬರ್ತೈತಿ. ಆಕಿ ಉಟ್ಕೊಂಡಿದ್ದ ಸೀರೆನೂ ಚಂದ ಐತಲ್ಲ, ಅಂತ ಕಲರ ಬಳಿ, ಅಂತ ಕಲರ ಸೀರೆ ಎಷ್ಟ್ ಚಂದ ಕಾಣಕತ್ತೈತ್ ನೋಡು. ತಡಿ ತಡಿ, ನಾನು ಸೇಮ್ ಟು ಸೇಮ್ ಇಂಥ ಕಲರಿನ ಸೀರೆನ ತಗೋತೇನಿ, ಅಂತ ಬಳಿನ ತಗೋತೇನಿ. ಹಾ, ಆಕಿಗೆ ಅಷ್ಟ್ ಚಂದ ಕಾಣಕತ್ತಂದ್ರೆ ನನಗ್ ಹೆಂಗ್ ಕಾಣಬಾರ್ದು? ನನಗೂ ಚಂದ ಕಾಣ್ತತಿ. ತಡಿ ತಡಿ, ಇಂಥದ ತಗೋತೇನಿ ನಾನು, ನೋಡ್ತೇನೆ. ಹಾ, ಈಕಿ ಡ್ಯಾನ್ಸು ಮಸ್ತ್ ಇರ್ತಾವ ನೋಡು, ಎಷ್ಟ್ ಚಂದ ಮಾಡ್ತಾವ ನೋಡು. ಅಯ್ಯಯ್ಯ, ಜಂಪರ್ ಎಷ್ಟ್ ಚಂದ ಹೊಲ್ಸ್ಯಾಳ ಈಕಿ. ವಾ, ಅದ್ರಾಗ ಎಂತ ಚಂದ ಚಂದ ಡಿಸೈನ್ ಮಾಡ್ಸ್ಯಾಳ ನೋಡು. ಹ್ಮ್, ಅಂಗಡಿನೂ ಹಾಕ್ಯಾಳ ತಡಿ, ಯಾ ಅಂಗಡಿಯಾಗ ಅಂತೇಳಿ ನೋಡುನ್ ತಡಿ, ಯಾ ಅಂಗಡಿ ಅಂತೇಳಿ. ನಾನು ಒಂದೆರಡು ಜಂಪರ್ ಕೊಡ್ತೇನೆ ಹೊಲ್ಯಾಕ ಚಂದಾಗಿ. ಇಲ್ಲಿ ಈಕಿ ಕಡೆ ಹೊಲಿಸೀನಿ, ಒಂದೀಟು ಚಂದ ಹೊಲ್ದಿಲ್ಲ. ಆಕಿದ್ ನೋಡ್ದ ಎಷ್ಟು ಚಂದ ಹೊಲದಾರ, ಅಲ್ಲೇ ಕೊಡ್ಬೇಕು ನಾನು. ನೋಡ್ತೇನೆ ತಡಿ, ಹಿಂಗ ಹೊಲಸಿರಾತ ಜಂಪರ್. ನೋಡ್ರಿಕಿನ ನನ್ನ ಮುಂದ ಕುತ್ಕೊಂಡು ಫೋನ್ ನೋಡಕುಂತಾಳ ನಕ್ಕೋಂತ. ನನಗೆಟ್ಟ ಸಂಕಟ ಆಗ್ಬಾರ್ದು, ಹೊಟ್ಟೆ ಖಾರ ಕಲಿತಂಗ ಆಗಕತ್ತತಿ. ನಾಟಕ ನಾಟಕ ಮಾಡ್ತಾರ. ಈಕಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಂತೇಳಿ ನಾ ಏನೇನ ಡ್ರಾಮಾ ಮಾಡಾಕತ್ರ ಆ ಪಂಕಜ ಬಂದು ಜೋಡಾದ್ಲು ನೋಡು. ಯವ್ವಾ, ಎಲ್ಲಾ ಕೂಡಿ ನನಗ ಜೋಡಾಗ್ಯಾವು. ಏನ್ ಮಾಡ್ಲಿ ಯವ್ವ ನಾನು? ಇವ್ ನಟ್ಟುನು ಹೊರಗ್ ಹಾಕಾಕ ಏನ್ ಮಾಡ್ಲಿ ಅನ್ನೋದು ಚಿಂತೆ ಆಗ್ಬಿಟ್ಟತ್ ನನಗ. ಶಿಲ್ಪವಾ, ನಾವೇನಿ ಹೇಳ. ಹ್ಮ್, ಎಲ್ಲ ಹಾರೆ ಆಗೇತನ? ನೀ ಏನು ಫೋನ್ ನೋಡ್ಕೊಂತ ಕುಂತ ಬಿಟ್ಟಿ ಅಂದ್ರೆ ಲಘು ಮಾಡಿದೇನ ಹಾರೆ ಎಲ್ಲಾನು ಇವತ್ತ? ಅಯ್ಯೋ ಇಲ್ವೇನಿ, ನಾ ಯಾಕ್ ಮಾಡಕ್ ಹೋಗ್ಲಿ ಹಾರೆ, ಪಂಕಜ ಮಾಡಕತ್ತಾಳು. ಹ್ಮ್, ಆಕಿನ ಎಲ್ಲ ಮಾಡ್ತೇನಲ್ಲ, ಅದಕ್ ನಾನು ಖಾಲಿ ಏನ್ ಕುಂದ್ರು ತಡಿ ಅಂತೇಳಿ ಫೋನ್ ನೋಡಕತ್ತೀನಿ. ಅಯ್ಯೋ, ಈ ರೀಲ್ಸ್ ನೋಡ್ದವೇನಿ, ಎಷ್ಟು ಚಂದ ಕಾಮಿಡಿ ಮಾಡ್ತಾಳ ಈಕಿ. ಯವ್ವಾ, <laughs> ಎಷ್ಟ್ ಚಂದ ಮಾಡಕತ್ತಾಳದ. ಪಂಕಿ ಗೊಂಕಿ ಈಕಿನ ಹೊರಗ್ ಹಾಕ್ಬೇಕಂತೇಳಿ ಈಕಿ ಕೈಲಿ ಹೊರೆ ಮಾಡ್ಸಿರ್ ಲಗುನ ಹೊಕ್ಕಾಳ ಅಂತೇಳಿ ನಾ ಕಾಲು ಅಂತೇಳಿ ಕುರ್ಚಿದ ಮೇಲೆ ಕುಂತ್ರೆ ಈ ಪಂಕಿ ಗುಂಕಿ ಎಕ್ಸ್ಟ್ರಾ ಎಲ್ಲಿಂದನ ಬಂದ್ಲನ ಈಕಿ ತಾ ಮಾಡಕ್ ನಿಂತಾಳಂತ ಹೊರೆ ಊರು ಬಿಡಾಡಿ. ಯವ್ವಾ, ಈಕಿ ಹಿಂಗಾದ್ರ ಹೋಗುದಿಲ್ಲ ಬಿಡು, ಒಂದ್ ಆರ್ ತಿಂಗಳು ಇಲ್ಲೇ ಜಾಂಡ ಊರ್ ತಳಿಕಿ. ಏನ್ ಮಾಡ್ಲಿ ಯವ್ವ ನಾನು? ಮೊದ್ಲ ಪಂಕಿನ ಹೊರಗ್ ಹಾಕ್ಬೇಕು, ಎಲ್ಲಿಂದ ಜೋಡಾದ್ಲ ಏನ. ಜಯಕ್ಕ, ಏಯ್ ಸರೋಜ, ಬಾರ ಸರೋಜ ಬಾ. ಹೂನ ಜಯಕ್ಕ ಬಂದನಿ. ಯವ್ವ, ನಿನ್ ಕಾಲ್ ನೋವು ಮುರಿದಾಗಿಂದ ಬರ್ಬೇಕ್ ಬರ್ಬೇಕ್ ಅನ್ನಕತ್ತನಿ, ಎಲ್ಲೆಲ್ಲಿ ಆಗವಲ್ದ ಯವ್ವ, ದಿನಾ ಒಂದೊಂದು ಊರು ಹೋಗುದ್ ಬರಾಕತ್ತತಿ, ಹಿಂಗಾಗಿ ಬರಾಕ ಆಗಿದ್ದಿಲ್ಲ. ಇವತ್ತ ಇಲ್ಲೇ ಹಾದುಂಟಿದ್ದೀವಿ ನಿಮ್ ಹಿತ್ತಲ್ದಾಗ, ಬಸ್ಸಿಗೆ ಇನ್ನ ಟೈಮ್ ಐತಲ್ಲ, ಅದಕ್ಕ ಮಾತಾಡ್ಸ್ಕೊಂಡ ಹೋದ್ರ ತಡಿ ಜಯಕ್ಕನ ಬರ್ಬೇಕನ್ನಾಕತ್ತೆ ಆಗವಲ್ದು ಅಂತ ಹೇಳಿ ಬಂದ್ ನೋಡ್ ನಾನ. ಹೆಂಗೈತೆ ಕಾಲ್ ನೋವು? ಕಡಿಮೆ ಆಗಿಲ್ಲ ಇನ್ನ? ಬಾ ಪೆಟ್ಟ ಹತ್ತೈತನ? ಬಾರಲ್ಲಿನ ಬಿದ್ದೆನ ಅವತ್ತ? ಯವ್ವ, ಅವತ್ತ ಅಳಾಕತ್ ಬಿಟ್ಟಿದ್ದಿ ನೀನು. ಹ್ಮ್, ಬಾರ ಬಾರ ನಿನ್ನದು ಬಾಳ್ ನೋವು ಆಗೈತೆ ಅನ್ನಸ್ತತಿ, ಕಡಿಮೆ ಆಗೈತೆ ಇಲ್ಲ ಈಗ? ಡಾಕ್ಟರ್ ಏನಂದ್ರು? ಏನಿಲ್ ಬಿಡ ಸರೋಜ, ನೋವು ಬಾಳ ಆಗೈತೆವ, ಅದು ಒಳ್ ನೋವು ಆಗೈತೆ, ಹಂಗಾಗಿ ನೋವು ಬಾಳ ಆಗೈತಂತ. ಹ್ಮ್, ಡಾಕ್ಟ್ರು ಏನಂದಿಲ್ಲ, ಒಂದ್ ವಾರ ರೆಸ್ಟ್ ತಗೋರಿ ಹೊಕ್ಕತಿ ಅಂದಾರ. ನೋಡ್ಬೇಕು ಏನಾಕತೆ ಒಂದ್ ವಾರ ಆದ್ಮೇಲೆ. ಹ್ಮ್, ಕಡಿಮೆ ಆಗಿಲ್ ಬಿಡೇವ, ಹಂಗ ಐತಿ ನೋವು.
ಹ್ಞೂ ನಾನು ಅದ್ನ ಹೇಳಿನೇ ಜಯಕ್ಕ ಸರೋಜಕ್ಕಗ, ಇಲ್ಲಿ ಬಿಡ ಜಯಕ್ಕನ ಕಾಲು ನೋವು ಹೋಗಿಲ್ಲ, ಬಾಳ್ ನೋವು ಆಗೈತಿ ಪಾಪ ಅಂತೇಳಿ ಅನ್ನಕತ್ತಿದ್ನಿ ನಾನು. ಹ್ಞೂ ಇವ ಗಿರ್ಜಕ್ಕ ಅದ್ನ ಅಂದ್ಲು, ಅದಕ್ಕ ನೋಡ್ಕೊಂಡ ಹೋದ್ರ ತಡಿ ಅಂತೇಳಿ ಬನ್ಯಾನು. ಹ್ಮ್ ನೋಡ್ರಿಕಿನ ಕಾಲ್ ಮುರ್ದಾಕಿನ್ ನೋಡಾಕ್ ಬಂದಾಳಂತಿಕಿ, ಕೈಯಾಗ ಒಂದು ಬಿಸ್ಕಿಟ್ ಇಲ್ಲ, ಒಂದು ಬ್ರೆಡ್ ಇಲ್ಲ, ಏನಿಲ್ಲ, ಹಂಗ ವನ ಒಂದೆರಡು ಮಾತು ಬರ್ತಾರ. ಆರಾಮಾಗೈತೇನ ಜಯಕ್ಕ, ಅದ್ ಹೆಂಗ್ ಬಿದ್ದೆ ಜಯಕ್ಕ ಅಂತ ಕೇಳ್ತಾರ, ಹೊಕ್ಕಾರು. ಯಾವೇಕಿ ಏನು ತರರಲ್ಲ ಬಿಡಾರಲ್ಲ, ಊರ್ ಬಿಡಾಡ್ಯಾರ. ಹ್ಮ್ ಹೌದನ ಸರೋಜಕ್ಕ? ಹ್ಮ್ ಇರ್ಲ್ ಬಿಡ್ವಾ, ಬಂದೆಲ್ಲ ಅಟ್ಟ ಸಾಕ್ ಬಿಡು, ನೆನಪ್ ಮಾಡ್ಕೊಂಡ್ ಬಂದಿಯಲೇವ ಅದ ಇದು ಅಂತ ನಾನು. ಹ್ಮ್ ಅದ ಖುಷಿ ಆತ್ ನನಗ. ಹ್ಮ್ ಅಂದಂಗ ನೀನು ಗಿರ್ಜಕ್ಕ ಏನ ರೆಡಿ ಆಗಿ ಬಂದ್ಬಿಟ್ಟಿರಿ, ಇಲ್ಲೇ ಊರಿಗೆ ಹೊಂಟನಂದ್ರಿ, ಯಾವ ಊರ್ಗ್ ಹೊಂಟಿದ್ರಿ, ಎದಕ್ ಹೊಂಟಿದ್ರಿ? ಗಿರ್ಜಕ್ಕ ನೀನ್ ಕೂಡ ಬರಾಕತ್ತಾಳನ ಸರೋಜಕ್ಕ? ಹ್ಞೂನ ಜಯಕ್ಕ, ನಾನು ಸರೋಜಕ್ಕನ್ ಕೂಡ ಹೊಂಟನಿ. ಹ್ಞೂನ ಜಯಕ್ಕ, ಗಿರ್ಜಕ್ಕನ್ ಕರ್ಕೊಂಡ್ ಹೊಂಟಿದ್ ನಾನು. ಅದು ನಮ್ಮ ಅವ್ವ ಇಲ್ಲ, ಅವ್ರವ್ವ ಅಂದ್ರೆ ನಮ್ಮಮ್ಮ. ಹ್ಮ್ ಅವ್ರ ಅಕ್ಕನ ಮಗಳ ಮಗಳು ಹೆಣ್ ಹಡ್ದಾಳ, ಅದಕ್ಕೆ ಇವತ್ತ ಹೆಸರು ಇಡ್ತಾರಂತ. ಅವ್ರು ಫೋನ್ ಮಾಡಿದ್ರ ನನಗ, ಬಾರ ಸರೋಜಕ್ಕ ಹೆಸರು ಇಡ್ತೇವಿ ಹುಡುಗಿಗೆ ಅಂತ ಹೇಳಿ. ನಾನು ಒಲಿ ಬಿಡೇವ, ನಾನು ದೂರಕತಿ ಎಲ್ಲಿ ಬರಾಕ್ ಹೋಗ್ಲಿ, ನೀವ ಮಾಡಿಬಿಡ್ರಿ, ನೀವ ಇಟ್ಕೊಂಡ್ಬಿಡ್ರಿ ಒಲಿ ನಾನು ಅಂತ ಅನ್ನಿ. ಇವ ಅವ್ರು ಕೇಳವಲ್ರ ಇವ, ಅಯ್ಯ ಬಾರ ಸರೋಜ ನೀ ಇಲ್ಲಿ ಹೆಂಗ ನೀ ಇಲ್ಲಿ ಹೆಂಗ ಅನ್ನಕತ್ತಾರು. ಒಳ್ಳೆ ಮಳೆ ಮೂರ್ನಾಲ್ಕು ಸತ ಆತ ಇವ ಫೋನ್ ಹಚ್ಚಾಕತಿ ಬಾ ಬಾ ಅಂತೇಳಿ. ಮತ್ತ ಎಲ್ಲದಕ್ಕೂ ಹೊಕ್ಕನಿ, ಮತ್ತ ಇವ್ರ ಕರಿಯಾಕತ್ತಾರು ಹೋಗ್ಲಿಲ್ಲ ಅಂದ್ರ ಮತ್ತೆ ಯಾವಾಗರ ಅಯ್ಯ ನೀ ಯಾಕೆ ಬರ್ತೀವ ನಾವ್ ಕರ್ದಲ್ಲಿ ಅಂತ ಹೇಳಿ ಒಂಥರ ಮಾಡ್ತಾವ ಇವ, ತಪ್ಪು ತಿಳ್ಕೊತಾವು, ಸಿಟ್ ಸಿಟ್ ಮಾಡ್ಕೋತಾವು. ಅದಕ್ಕ ಹೋಗೇ ಬಂದ್ರಾತಂತೇಳಿ ಹೊಂಟನ್ ನಾನು, ಒಬ್ಬಾಕೆ ಆಗಿದ್ನಿ, ಅದಕ್ಕ ಗಿರ್ಜಕ್ಕನ್ ಕರ್ಕೊಂಡು ಹೋದ್ರಾತಂತೇಳಿ ಆಕಿನೂ ಕರ್ಕೊಂಡ್ ಹೊಂಟನಿ. ಹ್ಮ್ ಹೌದನ? ಹಾ ಹಾ ಚಲೋ ಆತ್ ತಗೋ, ಹೋಗಿ ಬಾ ಮತ್ತ. ಪಾಪ ಸತ ಕರಿಯಾಕತ್ತಾರಂತಿ, ಹೋಗ್ಲಿಕ್ಕೆ ಹಂಗ. ಹ್ಮ್ ಹೋಗಿ ಬಾರ ಸರೋಜಕ್ಕ. ನಾನು ಒಲ್ಲೇನ್ ಬಿಡ ಜಯಕ್ಕ, ಮನ್ಯಾಗ ಹೊರ ಐತ್ವಾ ಒಲ್ಲೇನಿ. ಆದ್ರೂ ಸರೋಜಕ್ಕ ಈ ಒಬ್ಬಕ್ಕೆ ಆಕೆನ್ ಬಾರ ಒಬ್ಬಕ್ಕೆ ಆಕೆನ್ ಬಾರ ಅನ್ನಕತ್ಲ, ಅದಕ್ಕ ಆತ್ ನಡಿವಾ ಬರ್ತಾನಂತೇಳಿ ಹೊಂಟನ್ ನಾನು. ಹೌದನ ಗಿರ್ಜಕ್ಕ? ಹ್ಮ್ ಇರ್ಲಿ ತಗೋ ಪಾಪ, ಮತ್ತ ಒಬ್ಬಕ್ಕೆ ಆಕೆನಂತ ಕರ್ದಾಳ ಆಕಿ. ಹ್ಮ್ ಹೋಗಿ ಬಾ. ಹ್ಮ್ ಆತ್ ತಗೋರ ಜಯಕ್ಕ, ಬರ್ತೇವ್ ನಾವು. ಇವ ಕಾಲು ಹುಷಾರ್ ನೋಡೇವ, ಲಗುನ ಆರಾಮಾಗ. ಪಾಪ ನಿನಗ ಆರಾಮಿಲ್ಲ ಅಂದಿದ್ದಕ್ಕ ನನಗಂತ್ರು ಜಗ್ಗ ಬೇಜಾರಾತವ. ಹ್ಮ್ ಆರಾಮಾಗ್ವಾ, ಲಘು ಲಘು ಎದ್ದ ಓಡಾಡಂತೆ, ಚಂದಗೆ ತಿನ್ನು. ಹ್ಮ್ ಊಟ ಮಾಡೋದು ಗುಳಿಗೆ ತಗೋದೆಲ್ಲ ಚಂದಗೆ ಮಾಡು, ಆರಾಮಾಗ್ ಲಗುನ. ಹ್ಞೂನ ಸರೋಜಕ್ಕ, ಹ್ಮ್ ಆರಾಮಾಕತಿ. ಅಂದಂಗ ಗಿರ್ಜಕ್ಕ, ಈ ಸೀರೆ ಚಂದಾಗೈತಲ್ಲ, ಬಾರಿ ಚಂದ ಕಾಣಕತ್ತತ್ ನೋಡ್ ಸೀರೆ. ಜಂಪರ್ ಹೊಲ್ಸಿದೇನ ಅದ್ರಂದು? ಯಾವಾಗ ಹೊಲ್ಸಿದಿ ಈ ಸೀರೆ? ಹೋದ್ ತಿಂಗಳು ತಗೊಂಡಿಲ್ಲ ನೀನು, ಅದೆಟ್ಲಗು ಹೊಲ್ಸಿಯ ಜಂಪರು, ಬಾರಿ ಚಂದ ಆಗೈತ್ ನೋಡು. ಹ್ಞೂ ಜಯಕ್ಕ ಹೊಲ್ಸಿನಿ, ಅದನ್ನ ಮೊನ್ನೆ ಕೊಟ್ಟಿದ್ನಿ, ಎಂಟು ದಿನ ಹಿಂದ್ ಕೊಟ್ಟಿದ್ನಿ ನಾನು ಸುನಂದನ್ ಕೈಯಾಗ. ನನಗ ಅಗ್ದಿ ಅರ್ಜೆಂಟ್ ಐತ್ವಾ, ನೀ ಹೊಲದ ಕೊಡ್ಬೇಕಂದಿದ್ನಿ, ಆಕಿ ಯಾಕ ಲಗುನ ಹೊಲ್ದಾಳ. ಚಂದಾಗೈತಲ್ಲ, ಚಂದ ಹೊಲ್ದಾಳ ನೋಡು.
ಹ್ಮ್ ಚಂದಾಗೈತ್ ನೋಡು, ಚಂದ ಹೊಲ್ದಾಳ. ಬಾರ ಇಲ್ಲೇ ಆಗಿದ್ದಕ್ಕ ನೋಡ್ತಾನಿ. ಅಯ್ಯ ಹೌದಲ್ಲ, ಚಂದ ಹೊಲ್ದಾಳು, ಚಂದ ಹೊಲ್ದಾಳ ನೋಡು ಸುನಂದ, ಬಾರಿ ಹೊಲ್ದಾಳು, ಚಂದ ಆಗೈತಿವಾ. ಕೆಂಪು ಕಲರ್ ಐತಲ್ಲ ಜಂಪರು, ಮಸ್ತ್ ಆಗೈತ್ ನೋಡು. ಹಾ ದಡಿ ಇಟ್ಟಾಳಲ್ಲ ತೋಳಿಗೆ, ಚಂದ ಕಾಣಕತ್ತತಿ. ಹಾ ಒಟ್ಟು ಸೀರೆ ಮಸ್ತ್ ಕಾಣಕತ್ತತಿ ನೋಡು ಗಿರ್ಜಕ್ಕ, ಬಾರಿ ಚಂದ ಆಗೈತಿ ನಿನಗ. ಹ್ಮ್ ನಕ್ಲೇಸು ಚಂದ ಆಗೈತಿ. ನಕ್ಲೇಸು, ಈ ನಕ್ಲೇಸು ಈ ನಕ್ಲೇಸ್ ನಂದಲ್ಲ ಇದು. ಏ ಗಿರ್ಜಕ್ಕ, ಈ ನಕ್ಲೇಸ್ ನಂದಲ್ಲ ಇದು, ಇದನ್ನ ಹಾಕೊಂಡು ಹೊಂಟಿಯಾ? ಹ್ಮ್ ಹೌದಾ ಜಯಕ್ಕ, ನಿಂದೆ ನಕ್ಲೇಸು ನಾ ಹಾಕೊಂಡು ಹೊಂಟೇನಿ. ಅದು ಕೊಳ್ಳಾಗ ಏನು ಇಲ್ದಂಗ ಅಥವಾ ಹಳ ಹಳ ಅನ್ಸಾಕತ್ತೆ, ಅದಕ್ಕೆ ನಿನ್ನ ನಕ್ಲೇಸು ನನ್ನ ಕಡೆ ಇತ್ತಲ್ಲ, ಅದಕ್ಕೆ ಹಾಕೊಂಡು ಹೋದ್ರ ಜಯಕ್ಕೆ ಏನು ಅನ್ನೋದಿಲ್ಲ ತಡಿ ಅಂತೇಳಿ ಹಾಕೊಂಡಿದ್ನಿ ನಾನು. ಚಂದಾಗೈತಿಲ್ಲ? ಅಲ್ಲ ಗಿರ್ಜಕ್ಕ, ನಿನಗೆ ಮೊನ್ನೆ ತಂದು ಕೊಡಂದಿದ್ನಲ್ಲ ಅದನ್ನ. ಅಲ್ಲವ, ನನಗೂ ಕಾಲು ಮುರಿತು ಮತ್ತು ನಾನು ಮನ್ಯಾಗ ಕುಂತಿ, ಹಂಗಾಗಿ ನನಗೆ ನಿಮ್ಮ ಮನೆ ಕಡೆ ಬರಾಕ ಆಗಿದ್ದಿಲ್ಲ. ತರ್ಬೇಕಿಲ್ಲ ಯವ್ವ ಅದನ್ನು, ಅಲ್ಲೇ ಇಟ್ಕೊಂಡು ಕುಂತಿಯಲ್ಲ, ಮನೆ ಬಂದಾಗ ಕೇಳ್ಬೇಕನ್ನಿ. ಈಕಿ ನಮ್ಮ ನಾದ್ನಿ ಸಂಬಂಧ ಕೇಳಲಿಲ್ಲ, ತಂದು ಕೊಡ್ತಾಳ್ ಬಿಡು ಅನ್ನಿ ನಾನು. ಅಯ್ಯ ಇಲ್ಲ ಗಿರ್ಜಕ್ಕ, ತಂದು ಕೊಡ್ಬೇಕನ್ನಿ ನಾನು. ಮತ್ತು ನಿಮ್ಮ ನಾದ್ನಿ ಮನ್ಯಾಗ ಇದ್ಲಲ್ಲ ಇವ, ಆಕೆ ಹೋಗ ಹೊಕ್ಕಾಳ್ ಬಿಡು ಎರಡು ದಿನಕ್ಕೆ, ಹೋಗಿನ್ ತಂದು ಕೊಟ್ರಾತಂತೇಳಿ ಸುಮ್ಮನೆ ಆಗಿದ್ನ್ಯಾ. ಮತ್ತೆ ಆಕೆ ಹೋಗ್ಲೇ ಇಲ್ವಾ, ಏನು ಮಾಡಲಿ? ಅಲ್ಲ, ನಾ ತರ್ಬೇಕು, ಹಿಂದಾಗಡೆ ನಿಮ್ಮ ನಾದ್ನಿ ಅದನ್ನ ನೋಡ್ಬೇಕು, ನಕ್ಲೇಸು ನಿಂದ ಅಂತ ಗೊತ್ತಾಗ್ಬೇಕು ನಿಮ್ಮ ಅತ್ತಿಗೆ ನಿಮ್ಮ ನಾದ್ನಿಗೆ. ಆಮೇಲೆ ಅವರು ಯಾವಾಗ ಮಾಡ್ಸಿದಿ, ಹೆಂಗೆ ಮಾಡ್ಸಿದಿ, ಬಂಗಾರ ಮಾಡ್ಸಿದೇನೆ, ನಮಗೂ ಬೇಕು ಅಂತ ನಿಲ್ಬೇಕು, ಮತ್ತು ನಿಮ್ಮ ಮನ್ಯಾಗ ಜಗಳ ಹತ್ತಬೇಕು, ಎದಕ್ಕೆ ಬೇಕಾಗೈತಿ ಹೌದಿಲ್ಲ? ಹಂಗಾಗಿ ಮತ್ತು ತರ್ಲಿಲ್ವ ನಾನು. ಜಯಕ್ಕ ಬಂದು ಇಸ್ಕೋತಾಳ್ ಬಿಡು ಅಂತ ಸುಮ್ಮನೆ ಆದ್ನಿ. ಮತ್ತು ನೀನು ಬರಲೇ ಇಲ್ಲ. ಬಂದಾಗ ಕೊಟ್ರಾತ್ ಬಿಡು, ಎಲ್ಲಿ ಹೊಕ್ಕತಿ, ನನ್ನಂತೆಕಿದ್ರೇನು ಜಯಕ್ಕನಂತೆಕಿದ್ರೇನು ಅಂತೇಳಿ ನಮ್ಮ ಮನ್ಯಾಗ ಚಂದಾಗೆ ತೆಗೆದಿಟ್ಟಿದ್ನೀವ, ಯಾರ ಕೈಗೂ ಸಿಗದಂಗೆ ಇಟ್ಟಿದ್ನಿ ಒಳಗ. ಹ್ಞೂ, ಟಜುರ್ಯಾಗ ಒಳಗೊಂದು ಕಾಣೆ ಇರ್ತತಲ್ಲ, ಅದ್ರಾಗ ತೆಗೆದಿಟ್ಟಿದ್ನೀವ, ಏನಾಗಿಲ್ಲ ನಿನ್ನ ನಕಲೇಸಿಗೆ. ಅಯ್ಯ ಜಯಕ್ಕ, ನೀ ಚಿಂತೆ ಮಾಡ್ಬೇಡ ತಗೋರೇವ, ನಾ ಏನು ಮಾಡೋದಿಲ್ಲ ನಿನ್ನ ನಕಲೇಸಿಗೆ. ಹೆಂಗೆ ಹಾಕೊಂಡು ಹೋಗಿರ್ತೀನಿ ಹಂಗೆ ತಂದು ಇಡ್ತಾನಂತ. ಹ್ಞೂ, ನೀನಾರ ಈಗ ಏನು ಮಾಡ್ತಿ, ಕಾಲು ಮುರಿದತಂತ ಹೇಳಿ ಡ್ರಾಮಾ ಮಾಡಾಕತ್ತಿ. ಇಲ್ಲೇ ಕುರ್ಚದ ಮ್ಯಾಲ ಕುಂದ್ರುದು, ಇಲ್ಲಂದ್ರ ರೂಮ್ನ್ಯಾಗ ಪಲ್ಲಂಗದ ಮ್ಯಾಲ ಮಕ್ಕೊಳ್ಳುದು, ಎಲ್ಲಾರ ಹೊರಗೆ ಹೊಕ್ಕಿಯ ಏನು ಮಾಡ್ತಿ? ಈ ನಕ್ಲೇಸ್ ತಗೊಂಡು ನೀ ಈಗ ಏನು ಮಾಡ್ತಿ ಹೌದಿಲ್ಲ? ಅದಕ್ಕೆ ನಾನು ಒಂದೀಟ ಇವತ್ತ ಹಾಕೊಂಡು ಹೋಗಿ ಹೆಂಗಿತ್ತು ಹಂಗ ಪ್ಯಾಕ್ ಮಾಡಿ ಹೊಳ್ಳಿಡ್ತಾನಂತ ಜಯಕ್ಕ. ಆತ? ಆ ಗಿರ್ಜಕ್ಕ, ಹಂಗಲ್ಲ. ಅಯ್ಯೋ ಹಗರ್ ಹಗರ್ ಜಯಕ್ಕ, ಕುಸು ಕುಸು ಮಾತಾಡು, ನಿಮ್ಮ ನಾದ್ನಿ ಇಲ್ಲೇ ಕುಂತಾಳು, ಮತ್ತಾಕೆ ಕೇಳಿಸ್ಕೊಂಡ್ಲಂದ್ರ ಅರ್ಧ ನಕ್ಲೇಸ್ ಕೊಡೋದಕ್ಕತ್ ನೋಡು, ಅರ್ಧ ಯಾಕ ಪೂರ್ತಿನ ತಗೊಂಡು ಹೊಕ್ಕಾಳಕಿ ನೋಡು, ಯೋಚನೆ ಮಾಡು, ಹಗರ್ಕ ಮಾತಾಡು. ಹ್ಞೂ ಹ್ಞೂ ಹಗರ್ಕನ ಮಾತಾಡ್ತೀನಿ. ಅಲ್ಲ ಗಿರ್ಜಕ್ಕ, ಇವ ಮಾಡಿಸ್ದಾಗಿಂತ್ರ ನಾ ಒಮ್ಮೆ ಹಾಕೊಂಡಿಲ್ಲ ನೋಡು, ಒಂದ ಒಂದ್ಸತಿ ಹಾಕೊಂಡಿದ್ದು, ಬರೇ ನೀನ ಹಾಕೊಳಕತ್ತಿ. ಅಲ್ಲ, ನೀ ಹಾಕೊಳ್ಳೋದಕ್ಕೆ ನನಗೇನಿಲ್ಲ, ಅದು ನೀ ಹೊಳ್ಳೆ ಮಳ್ಳೆ ಹಾಕೊಂಡು ಮಂದಿ ಯಾರ ನಾ ಹಾಕೊಂಡಾಗ ನೋಡೀನಿ ಅಂದ್ರೆ ಅಯ್ಯ ಗಿರ್ಜಕ್ಕ ನಕ್ಲೇಸ್ ಗಿರ್ಜಕ್ಕ ನಕ್ಲೇಸ್ ಅಂತಾರೆ. ಅದಕ್ಕೆ ಅದಕ್ಕೆ ಅನ್ಯ ಹ್ಞೂ ಆತು ತಗೋರ್ವ, ಹಾಕೊಂಡ ಬಿಟ್ಟು ಏನು ಮಾಡೋಕ್ಕಾಗೋದಿಲ್ಲ. ಹ್ಞೂ, ಚಂದಾಗೆ ಹಾಕೊಂಡು ಹೋಗಿ ಚಂದಾಗೆ ತೆಗೆದಿಡ, ಪ್ಯಾಕ್ ಮಾಡಿ ಆ ಬಾಕ್ಸ್ ಕೊಟ್ಟನಲ್ಲ ಅದ್ರಾಗ ಹಾಕಿ ಚಂದಾಗೆ ತೆಗೆದಿಡ, ಏನು ಮುರಿಲಂಗ ಮಾಡ್ಲಂಗ. ಅಯ್ಯಯ್ಯ ಜಯಕ್ಕ, ಚಿಂತೆ ಬಿಡು ನೀನು, ಇದು ನಿನ್ನ ನಕ್ಲೇಸ್ ಅಲ್ಲ, ನಂದು ನಂದು ಅಂದ್ರೆ ನಂದು ನಕಲೇಸ್ ಅಂತ ಅನ್ಕೋತನಿ. ಹ್ಞೂ, ಹಂಗೆ ತೆಗೆದಿಡ್ತಾನಿ. ನನ್ನ ನಕಲೇಸು ಎಷ್ಟು ಜೋಪಾನವಾಗಿ ತೆಗೆದಿಡ್ತಾನಲ್ಲ ಅಟ್ಟ ಜೋಪಾನವಾಗಿ ಇದನ್ನು ತೆಗೆದಿಡ್ತಾನಂತ. ಚಿಂತೆ ಮಾಡಬೇಡವಾ, ನಾ ಏನು ಮಾಡುದಿಲ್ವಾ ನಿನ್ನ ನಕ್ಲೇಸಿಗೆ. ಇವತ್ತ ಲಾಸ್ಟ್, ಇವತ್ತು ಹಾಕೊಂಡು ಹೋಗಿ ತೆಗೆದಿಟ್ಟು ಬಿಡ್ತಾನಂತ. ಹ್ಞೂ, ನಿಂದೆಲ್ಲ ಮುಗಿದ ಮ್ಯಾಲ ಇಸ್ಕೊರ ಬಂದು ನಿನಗೆ ಯಾವಾಗ ಆಕತ್ತೆ ಯಾವಾಗ.
ಗಿರ್ಜಕ್ಕರ ವೈನಿ, ಏನ್ ಮಾತಾಡತ್ತೀರಿ ಇಬ್ರು ಗುಸು ಗುಸು? ಅಲ್ಲ, ನಮಗೇನು ಕೇಳವಲ್ದು, ಜೋರಾಗಿ ಮಾತಾಡ್ರಿ. ನಾನು ಆಗಳಿಂದ ನೋಡಾಕತ್ತೀನಿ, ಗುಸು ಗುಸು ಪಿಸು ಪಿಸು ಅನ್ನಕತ್ತೀರಿ. ಅಂತಾದೇನದು ನಮಗ್ ಹೇಳಂತ ಅದನ್ನ ಏನ್ ಮಾತಾಡಕತ್ತೀರಿ? ಆ ಆ ಶಿಲ್ಪವ, ಏನಿಲ್ವಾ, ಏನಿಲ್ಲ. ಅದ್ನ ಹೇಳಾಕತ್ತಿದ್ಲ ಅದನ ಜಂಪರಿಗೆ ಎಟ್ಟು ತಗೊಂಡ್ಲು ರೊಕ್ಕ ಹೊಲ್ಯಾಕ, ಎಲ್ಲಿ ಸೀರೆ ತಗೊಂಡಿದ್ದಿ ಎಲ್ಲೇ ಏನು ಅಂತೇಳಿ ಅದನ್ನ ಹೇಳಾಕತ್ತಿದ್ಲವ. ಏನಿಲ್ಲ. ಹ್ಮ್ ಹ್ಮ್ ಆತ್ ತಗೋರ ಗಿರ್ಜಕ್ಕ, ಚಂದಾಗೈತ್ವ, ಭಾರಿ ಚಂದ ಕಾಣಕತ್ತಿ. ಹ್ಮ್ ಹೋಗಿ ಬರ್ರಿವ. ಹ್ಮ್ ಹುಷಾರ್ ನೋಡು. ಹ್ಞೂನ ಜಯಕ್ಕ, ಬಸ್ಸಿನ ಟೈಮ್ ಆತು, ಬರ್ತೆ ತಗೋರ್ವ ನಾವು. ಬಾರ ಗಿರ್ಜಕ್ಕ, ಹೋಗುನ. ಹಾ ಅಂದಂಗ ಗಿರ್ಜಕ್ಕರ, ಮಸ್ತ್ ಆಗೈತ್ ನೋಡ್ರಿ ಸೀರೆ ನಿಮಗ, ಬಾರಿ ಚಂದ ಕಾಣಕತ್ತೈತಿ. ಎಷ್ಟು ಕೊಟ್ಟಿರಿ ಸೀರೆಗೆ? ಬಾರಿ ಐತ್ ನೋಡ್ರಿ. ಇದಕ್ಕ ಶಿಲ್ಪ, ಇದಕ್ಕ ಏಳುವರೆ ನೂರು ರೂಪಾಯಿ ಕೊಟ್ಟಿದ್ ನೋಡ್ ನಾನು. ಹ್ಮ್ ಹೌದನ್ರಿ? ಆ ಚಂದ ಐತ್ ನೋಡ್ರಿ ಗಿರ್ಜಕ್ಕಾರ. ನಾನು ಇಂಥದೊಂದು ತಗೋತೇನ್ ತಡ್ರಿ, ಒಂದ ಒಂದು ಪೂಟ ತಗೋತೇನ್ ತಡ್ರಿ. ಇಂಥದ್ದು ಊರಿಗೆ ಹೋಗ್ಬೇಕಾದ್ರೆ ನಮ್ಮ ಅಣ್ಣಗ ಇಂಥ ಸೀರೆನ ಕೊಡಸಂತೇನ್ರಿ. ಬಾರಿ ಚಂದ ಕಾಣಕತ್ತೈತ್ರಿ ಇದು, ಕೆಂಪು ಕಲರ್ ನನಗೂ ಚಂದ ಆಕತ್ರಿ. ಅದಕ್ಕೆ ತಡ್ರಿ ಒಂದ ಪೂಟ ತಗೋತೇನಿ. ಅಯ್ಯ, ಅದ್ರಾಗ ಏನೈತಿ, ತಕ್ಕೋ ತಕ್ಕೋ ನಿಂದಿರ್ಲ, ಚಂದಾಗಿ ನಿಂದಿರ್ತಾನಿ, ಚಂದಾಗಿ ತೆಗಿಯ. ಅದು ಬೆಳ್ಳಗ ಬರುವಂತದು ಏನ ಮಾಡ್ತಾರಲ್ಲೇವ ಫೋನ್ಯಾಗ, ನಾವು ಕರ್ಗ ಇದ್ರು ಫೋನ್ಯಾಗ ಬೆಳ್ಳಗ ಬರ್ತದ ನೋಡ್ ಫೋಟೋದಾಗ, ಹಂಗಿಟ್ಟ ತೆಗಿಯ ಚಂದಗೆ. ಹಾ ಹಂಗ ಇದು ನಕ್ಲೇಸು ಬಂದಿರ್ಬೇಕ ಕೊಳ್ಳಾಗಿಂದ, ಚಂದಗೆ ಬರ್ಬೇಕ, ಹಂಗ ತೆಗಿಯ ಶಿಲ್ಪ. ಹ್ಮ್ ಯಾರ್ದ ದುಡ್ಡು ಎಲ್ಲ ಮುಂಜಾತ್ರಿ. ನನ್ನ ನಕಲೇಸು ಈಗ ಫೋಟೋ ತೆಗಸ್ಕೊತಾಳ ಬಿಡಾಡಿ. ಯವ್ವ, ನನ್ನ ಹೊಟ್ಟೆ ಖಾರ ಕಲಿಸ್ದಂಗ ಆಗಕತ್ತತ್ ನೋಡಿ ನಕ್ಲೇಸ್ ಹಾಕೊಂಡಿದ್ದಕ್ಕಾಕಿ. ಅಯ್ಯಯ್ಯ, ನನ್ನ ನಕಲೇಸು ನಾನ ಹಾಕೊಂಡಿಲ್ಲ ಅಟ್ ಸತಿ, ಈಗ ಹಾಕೊಂಡ್ಲು ಊರ್ ಬಿಡಾಡಿ ಗಿರ್ಜಿ. ಹಾ ಚಂದ ಬಂತಾಳ್ರಿ ಗಿರ್ಜಕ್ಕಾರ, ಬೆಳೋಗ ಬಂದಿರ್ ನೋಡ್ರಿ, ಮಸ್ತ್ ಬಂತು ಎಲ್ಲಾ ನಕಲೇಸು ಸೀರೆ ಎಲ್ಲಾ ಚಂದ ಬಂದಿತ್ತಾಳ್ರಿ, ಚಂದ ಕಾಣಕತ್ತೀರಿ. ಅಯ್ಯ ಹೌದನ? ಹಾ ಆತ್ ತಗೊಂಗಾರ, ನಿನ್ ಫೋನ್ಯಾಗ ಅದನ್ನ ಡಿಲೀಟ್ ಮಾಡಾಕ್ ಹೋಗ್ಬೇಡ, ಅಲ್ಲೇ ಇಟ್ಕೋರ. ನಾನು ಊರಿಗೆ ಹೋಗಿ ಬರ್ತೇನಲ್ಲ, ಆಮೇಲೆ ನಮ್ಮ ಫೋನಿಗೆ ಬಿಡಿಸ್ಕೊತೇನಂತದನ್ನ. ಹಾ ಡಿಲೀಟ್ ಮಾಡಾಕ್ ಹೋಗ್ಬೇಡ ಮತ್ತ. ಹಾ ಇಲ್ಲಡ್ರಿ ಇಲ್ರಿ ಗಿರ್ಜಕ್ಕಾರ, ಇಟ್ಕೋತೇನಂತ. ಹ್ಞೂ ಆತ್ ಬಾರ ಗಿರ್ಜಕ್ಕ, ಹೋಗೋಣ ಬಾ, ಹೊತ್ತಾತು, ಬಸ್ ತಪ್ಪಿಸ್ಕೋತೇವೆ ನಾವಿನ್ನ. ಅಯ್ಯೋ ಹೌದ್ ನಡಿಯ ಸರೋಜಕ್ಕ, ಹೋಗೋನು. ಜಯಕ್ಕ ಬರ್ತೇ ತಗೋರ ನಾವು. ಹ್ಞೂ ಹ್ಞೂ ಹುಷಾರ ಗಿರ್ಜಕ್ಕ, ಹುಷಾರ್ ನೋಡು, ನಕ್ಲೇಸ್ ಹಾಕೊಂಡಿ ಹುಷಾರು. ಯಾ ಹೋದ್ರ ಬಿಡವೈನಿ ಅವ್ರು, ನೀ ಯಾಕೆ ಹೇಳ್ತಿ? ಅವ್ರ ನಕ್ಲೇಸ್ ಅವ್ರಿಗೆ ಗೊತ್ತಿರುದಿಲ್ಲನ? ಏನ್ ಹುಷಾರು ಹುಷಾರ್ ಅಂತಿ, ಅವ್ರಿಗೆಲ್ಲ ಗೊತ್ತಿರ್ತತ್ ಬಿಡು. ಅವ್ರ ನಕ್ಲೇಸು ಅವ್ರ ಬಂಗಾರ ಅಟ್ ಹುಷಾರಿರುದಿಲ್ಲನ ಅವ್ರು, ನೀ ಯಾಕೆ ಚಿಂತೆ ಮಾಡ್ತಿ? ಹ್ಮ್ ಬಾಯ್ಲಿ ಹೇಳ್ತಾಳೆ ಈಕಿದೇನು ಹೊಕ್ಕತಿ, ನನಗೆ ಗೊತ್ತು ನನ್ನ ಸಂಕಟ ನಂದದು ನಕಲೇಸು. ಏನಾರ ಮಾಡಿ ಮುರ್ಕೊಂಡ್ ಗಿರ್ಕೊಂಡು ಬಂದ್ಲಂದ್ರ ಮಾಡ್ಸು ಕಾಲೈತ ಇದು. ಯವ್ವ, ಲಕ್ಷದ ಮ್ಯಾಲ ಹದಿನೈದು ಇಪ್ಪತ್ತು ಸಾವಿರ ಆಗೈತಿ ಬಂಗಾರ. ನಾ ಏನ ಗುದ್ದಾಡಿ ಒಂದು ಲಕ್ಷ ಇದ್ದಾಗ ಮಾಡ್ಸಿದ್ನಿ, ಮಾಡಿಸಿ ಏನು ಉಪಯೋಗ? ಹಾಕೊಳ್ಳೋದ ಆಗಿಲ್ಲ, ಒಂದು ಸತಿನೂ ಹಾಕೊಂಡು ಅಡ್ಡಾಡೋದ ಇಲ್ಲ, ಅಡ್ಡಾಡೇ ಇಲ್ಲ. ಯಾವಾಗ ಹಾಕೋತನ ಏನು? ಈ ಬಿಡಾಡ್ಯಾರ ಒಂದು ಬಂದು ಜೋಡಾಗ್ಯಾರಲ್ಲ ಮನಿಗೆ, ಇವ್ರ ಸಂಬಂಧ ನನ್ನ ನಕಲೇಸು ಮಂದಿ ಕೊಡುವಂಗಾಗೈತಿ. ನಾ ಮಂದಿಗೆ ಯಾರಿಗೆ ಒಂದು ಒಂದು ವಾಟೆ ಸತೆ ಕೊಟ್ಟಾಕೆಲ್ಲ, ಈಗ ನೋಡಿರ ಬಂಗಾರದ ನಕಲೇಸ್ ಕೊಟ್ಟು ಕುಂದ್ರದಾಗೈತಿ. ಎಲ್ಲ ಹಣಿ ಬಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.